ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಫೆಬ್ರವರಿ ಎರಡರಂದು ಸಿಎಂಗೆ ಕಪ್ಪು ಬಾವುಟ ಪ್ರದರ್ಶನ ಪ್ರತಿಭಟನೆ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಪಟ್ಟಣದ ಇಂದಿರಾ ವೃತ್ತದಿಂದ ನಲತ್ವಾಡ್ ಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಈಗಾಗಲೇ ಅರ್ಧಂಬರ್ಧ ಡಾಂಬರೀಕರಣ ಮಾಡಲಾಗಿದೆ. ಇನ್ನುಳಿದ ಕಾಮಗಾರಿ ನಿರ್ವಹಿಸಲು ಆಗ್ರಹಿಸಿ ಪಟ್ಟಣದ ಮೆಹಬೂಬ್ ನಗರದ ನಿವಾಸಿಗಳು ಗುರುವಾರ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿದರು. ಪಟ್ಟಣದ ತಾಲೂಕು ಆಡಳಿತ ಸೌಧಕ್ಕೆ ಆಗಮಿಸಿದ್ದ ನಿವಾಸಿಗಳು ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿಯವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಿವಾಸಿ ಮೊಹಮ್ಮದ್ ನಾಗರಾಳ್, ಮುದ್ದೇಬಿಹಾಳದಲ್ಲಿ ಮೆಹಬೂಬ್ ನಗರವೆಂದರೆ ಆಡಳಿತ ನಡೆಸುವವರ ಸರ್ಕಾರಕ್ಕೆ ಉದಾಸೀನದ ಭಾವನೆ ಇದೆ. ನಾವು ಅಲ್ಪಸಂಖ್ಯಾತರ ಅಧಿಕ ಸಂಖ್ಯೆಯಲ್ಲಿ ವಾಸಿಸುತ್ತಿರುವ ಈ ವಾರ್ಡ್ನಲ್ಲಿ ರಸ್ತೆಗೆ ಡಾಂಬರೀಕರಣ ಮಾಡಿಸಲು ಹೋರಾಟ ಮಾಡಬೇಕಾದ ಪರಿಸ್ಥಿತಿ ಉಂಟಾಗಿತ್ತು. ಹೋರಾಟ ಮಾಡಿದಾಗ ಲಿಖಿತ ಭರವಸೆ ನೀಡಿದರೂ ಇನ್ನೂ ಬಾಕಿ ಕೆಲಸಗಳು ಹಾಗೇ ಇವೆ. ಸತ್ತವರ ಮನೆ ಮುಂದೆ ಮುಳ್ಳು ಕಂಟಿ ಹಚ್ಚುವಂತೆ ನಮ್ಮ ವಾರ್ಡ್ ವ್ಯಾಪ್ತಿಯಲ್ಲಿ ಬರುವ ರಸ್ತೆಯ ಮಧ್ಯದ ಡಿವೈಡರ್ನಲ್ಲಿ ಮುಳ್ಳು ಹಚ್ಚಿದ್ದು, ರಸ್ತೆ ಕ್ರಾಸ್ ಮಾಡುವಾಗ ವಾಹನಗಳು ಕಾಣದೆ ಮಕ್ಕಳಿಗೆ ಅಪಘಾತ ಆಗುವ ಸಾಧ್ಯತೆ ಇದೆ ಎಂದು ದೂರಿದರು.
ಅಂದ್ರೆ ಅವರು ಎಂತಾನ ಒಂದು ಯಾವ್ದಾರು ಪ್ರಾಣಿ ಹೊಡಿದು ತಿಂದು ಮಕ್ಕೊಂಡ್ ಬರ್ತಾರ ಅನ್ನೋ ಲೆಕ್ಕದಾಗ ಅದೀವಿ ಸರ್ ನಾವು. ನಾವು ಯಾಕಂದ್ರ ಇವ್ರಿಗೆ ಓಟ್ ಹಾಕಿ ಸಾಹೇಬ್ರು ತಂದಾರ ಅನ್ನೋದು, ಸಾಹೇಬ್ರಿಗೇನ ಸುಮ್ಮ ಜೀವಿ ಆ ಸತ್ತಲ್ಲಿ ಹೊಡಿತಾರೆ ಮುಳ್ಳು ಮನಿ ಮುಂದೆ. ನಮ್ಮ ಮನಿ ಮುಂದೆ ಹಂಗ ಮುಳ್ಳು ಹೊಡೆದಾರ್ರಿ ಅವು. ಯಾಕಂದ್ರ ಫುಟ್ಪಾಟಿಗೆ ಹಿರಿಲು ವರ್ಕ್ ಮಾಡ್ಬೇಕು, ಅವ್ರು ಮುಳ್ಳು ಹೊಡೆದಾರ ಸರ್.
ಸಭೆ ಚರ್ಚೆ ಇದ್ರ ಬಗ್ಗೆ ಆಗಿದೆ. ಸಭೆ ಮಾಡಿದ್ರೆ ಎಲ್ಲ ಮೆಂಬರ್ಸ್ ಇದ್ರು.
ಹಲೋ.
ಇದನ್ನು ತಗೊಂಡಿಲ್ಲ ವಿಷಯ ಕಾಂಟ್ರಾಕ್ಟ್ ಕರೆಸಿ ಹೇಳಿ ಮಾಡ್ತಾರೆ, ಭರವಸೆ ಕೊಟ್ಟಿದ್ದಾರೆ.
ಸರಿ ಸರ್, ಲಿಖಿತದಾಗ ಕೊಟ್ಟಾರ ಆಗ್ಲಿಲ್ಲ ಸರ್.
ಆಯ್ತು, ಮತ್ತೆ ನಾ
ಇದು ಮಲ್ತಾಯಿ.
ಯುವ ಮುಖಂಡ ಗುಲಾಂ ಮೊಹಮ್ಮದ್ ದಫೇದಾರ್ ಮಾತನಾಡಿ, ಹಿಂದಿನ ತಹಶೀಲ್ದಾರರು, ಪಿಎಸ್ಐ, ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳು ಲಿಖ ಲಿಖಿತ ಭರವಸೆ ನೀಡಿ ಕೆಲಸ ಪೂರ್ಣಗೊಳಿಸುವುದಾಗಿ ಹೇಳಿದರು. ಆದರೆ ಕಾಡುವ ದೇವರ ಕಾಟ ಕಳೆದಂತೆ ಅಧಿಕಾರಿಗಳು ಸದ್ಯಕ್ಕೆ ಕಾಮಗಾರಿ ಅರ್ಧಂಬರ್ಧ ಮಾಡಿ ಬಿಟ್ಟಿದ್ದಾರೆ. ನಾಲ್ಕು ತಿಂಗಳು ಗತಿಸಿದರೂ ಈ ಬಾಕಿ ಕಾಮಗಾರಿಯನ್ನು ಪೂರ್ಣಗೊಳಿಸದೆ ವಿಳಂಬ ಧೋರಣೆ ಅನುಸರಿಸುತ್ತಿದ್ದಾರೆ ಎಂದು ದೂರಿದರು. ಒಂದು ವಾರದಲ್ಲಿ ಈ ಕೆಲಸ ಪೂರ್ಣಗೊಳಿಸದಿದ್ದರೆ ನಾಲತವಾಡ ಮುದ್ದೇಬಿಹಾಳ ರಸ್ತೆಯ ಮೂಲಕ ಫೆಬ್ರವರಿ ಎರಡರಂದು ಕೌಡಿಮಟ್ಟಿ ಗ್ರಾಮಕ್ಕೆ ತೆರಳಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜ್ಯದ ಸಚಿವ ಸಂಪುಟದ ಸಚಿವರಿಗೆ, ಶಾಸಕರಿಗೆ ಕಪ್ಪು ಪಟ್ಟಿ ಪ್ರದರ್ಶನ ಮಾಡಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಅವರು ತಿಳಿಸಿದರು. ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಅವರು ಮನವಿ ಪತ್ರ ಸ್ವೀಕರಿಸಿ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ಈ ವಿಷಯವನ್ನು ತರುವುದಾಗಿ ಹೇಳಿದರು. ವಾರ್ಡ್ ನಿವಾಸಿಗಳಾದ ಅಲ್ಲಾಬಕ್ಷ್ ಟಕ್ಕಳ್ಕಿ, ಶಬ್ಬೀರ್ ಕಲ್ಮನಿ, ಮೆಹಬೂಬ್ ಸಾತಿಯಾಳ್, ಖಾದರ್ ಪಾಷಾ ಡವಳಗಿ, ಆಸಿಫ್ ಹಳ್ಳೂರ್, ಬಂದೇ ನವಾಜ್ ನಾಯ್ಕೋಡಿ, ಯಾಸಿನ್ ಕಾನ್ಯಾಳ್, ರಿಯಾಜ್ ದೇಸಾಯಿ, ಮುರ್ತುಜ್ ಕಲ್ಮನಿ, ಮೊಹಮ್ಮದ್ ಯೂಸುಫ್ ಹಿರೇಮನಿ, ವಲಿ ಅಲ್ಲಾ ಬ್ಯಾಂಗೇರಿ, ಬಾಬಾ ಪಟೇಲ್ ಗುಡ್ನಾಳ್ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.